ಹಲೋ ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ ಎಂಬತ್ನಾಲ್ಕು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಏ ಏ ಅಮ್ಮನ ಮಗನೇ ನೀನು ಗಣಪ. ಉಮಾಸುತ. ದಾರ ಕಟ್ಟಿಕೊಳ್ಳಲು ಸೈ, ತುಂಬಿಕೊಳ್ಳಲು ಸೈ ಎನಿಸುವ ಮಡಿಲು. ಉಡಿ. ಶಿವ ಶಿವ ಅಂತ ಕತ್ತಲೆ ಕಳೆಯುವ ದೇವ ಗುರು. ತಮೋಹರ. ಗಣಪ ಮೋದದಿಂದ ಮೆಲ್ಲುವ ಸಿಹಿ ಭಕ್ಷ್ಯ. ಮೋದಕ. ಏಕ್ದಂ ಒಂದೇ ಹಲ್ಲು ಕೊಂಬು ಈ ನಮ್ಮ ಗಣಪನಿಗೆ. ಏಕದಂತ. ಅ ಎಂದರೆ ಪ್ರಾ ಎಂದು ಹೇಳಿದ್ದಕ್ಕೆಲ್ಲ ತದ್ವಿರುದ್ಧ ಮಾಡುವ ಹೆಣ್ಣು ಪ್ರೇತ. ಏತಿ ಪ್ರೇತಿ. ಬಗ್ಗಡ ಎಲ್ಲ ಕಳೆದು ಶುದ್ಧವಾಗಿದ್ದು ಮಂದ ಇಲ್ಲದೆ ಅರಿತುಕೋ. ತಿಳಿ. ದಮ್ಮಿದ್ದು ಕೊಂಬು ಇರುವ ಗಂಡಾನೆ ಗಣೇಶ.
ದಂತಿ. ಎದುರಿಗೆ ನಕಲು ಮಾಡಿ ಸಣ್ಣಗೆ ಖಾರ ಹಚ್ಚಿಕೊಂಡು ತೀರಿಸುವ ಸೇಡು. ಪ್ರತೀಕಾರ. ಕಾರಿನ ಕೊನೆಯಲ್ಲಿ ಇದ್ದರೂ ಕಡಲ ತೀರದ ಭಾರ್ಗವ. ಕಾರಂತ. ಒಪ್ಪಂದ ಇದ್ದರೂ ಆರು ಆರದಿ ತಕತಕ ಕುಣಿಸುವ ವಿರೋಧ, ಆಕ್ಷೇಪಣೆ. ತಕರಾರು. ಬಾ ಡಾರ್ಲಿಂಗ್ ಎಂದು ಕರೆಯುವ ಬಾಗು. ಕಮಾನು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ಹುಳಿ ಬಂದ ಇದ ಕುಡಿದವರೂ ಸಹ. ನೀರ. ಬೇರೆ ಮೋರೆ ಮಾಡಿಕೊಂಡು ಆಗುವ ತನ್ಮೂಲಕ. ಮುಖಾಂತರ. ಹಾಕಿ ಕಾಲ್ಚೆಂಡಿನಲ್ಲಿ ಬಾಲನ್ನು ಸ್ಪರ್ಶ ಮಾಡಿ ತೂರಿಸಿ ಅಧೀನಕ್ಕೆ ಪಡೆವುದು. ಮುಟ್ಟುಗೋಲು. ಭಾರವಿಲ್ಲ ಎಂದ ಮೇಲೂ ಅದರಲ್ಲಿ ಸೂರ್ಯನ ಹುಡುಕಿ. ರವಿ. ನೂರು ನೂರು ತರಹದ ಅಗಲಿಕೆಗೆ ಸಿಲುಕಿಕೊಂಡ ವ್ಯಕ್ತಿ.
ವಿರಹಿ. ಅಹಿರಾವಣನಲ್ಲೂ ಅಹರಹ ಇರುವ ಹಾವು. ಅಹಿ. ಪ್ರಿಯ ಅನುಪಮ ತಗಲು ಹಾಕಿಕೊಂಡು ಪುಸ್ತಕದ ಕೊನೆಗೂ ಬರಬಹುದೇ? ಅನುಬಂಧ. ಬುರುಡೆ ಪ್ರಕರಣದಿಂದ ನೈತಿಕತೆ ಆಚಾರಗಳ ಕಳಂಕಕ್ಕೆ ಸಿಲುಕಿದ ಜಾಗ. ಧರ್ಮಸ್ಥಳ. ಹಿತವಿದ್ದರೇನು, ಇರದೆ ಹೋಗುವುದೇ? ರಹಿತ. ಮೊದಲಿಗೇ ಹೋಗೆಂದರೂ ಕಾಣುವಂತೆ ಕಂಡರೂ ಇದು ಗ್ರಹ ಸಂಚಾರ. ಗೋಚಾರ. ಹಾಲಿಡೇ ಎಂದರೆ ಹೆಚ್ಚಾಗುವ ಸತ್ವ ತಮ ಅಲ್ಲದ ಗುಣ. ರಜ. ಹಂಗೂ ಇಲ್ಲ ಹಿಂಗೂ ಇಲ್ಲದೆ ತಟಸ್ಥನಾಗಿರುವವ. ಮಧ್ಯಸ್ಥ. ಘಮ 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 ಎಂದರೆ ಅದರೊಡನೆ ಬರುವ ತನಯ. ಮಗ. ಬೋಗುಣಿಗಳಲ್ಲಿ ನೀರಿಟ್ಟು ಕುಟ್ಟಿ ಸಂಗೀತ ನುಡಿಸುವ ಭಾರತೀಯ ವಾದ್ಯ.
ಜಲತರಂಗ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.